Hello my dear friends, welcome back to SP Modi Study Adda YouTube channel. ಏನು ನಿಮಗೆ ಎಕನಾಮಿಕ್ಸ್ ನೋಟ್ಸ್ ಎಲ್ಲಿ ಸಿಗ್ತಾ ಇಲ್ವಾ? ಎಕ್ಸಾಮ್ಗೆ ಬೇಕಾಗಿರೋ ನೋಟ್ಸ್ ಇಲ್ಲಿ. ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು BA 1st sem economics chapter 1 ಸೂಕ್ಷ್ಮ ಅರ್ಥಶಾಸ್ತ್ರದ ಸಂಪೂರ್ಣ ನೋಟ್ಸ್ ನೋಡಲಿದ್ದೇವೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಮತ್ತು ನಿಮಗೆ ಫ್ರೀಯಾಗಿ ಒಂದು PDF ಸಿಗಲಿದೆ. PDF open ಮಾಡಲು ಬೇಕಾಗಿರೋ ಪಾಸ್ವರ್ಡ್ ಸಹ ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಹಾಗೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಯಾರಿಗೆ ಎಕನಾಮಿಕ್ಸ್ ಬೇರೆ ಅನಿಸುತ್ತೋ ಅಥವಾ ಎಕನಾಮಿಕ್ಸ್ ನೋಟ್ಸ್ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಅಧ್ಯಾಯ 1 ಸೂಕ್ಷ್ಮ ಅರ್ಥಶಾಸ್ತ್ರದ ಸಂಪೂರ್ಣ ನೋಟ್ಸ್ ಇದರಲ್ಲಿದೆ, A to Z ಸ್ನೇಹಿತರೆ. ಇದು ನಿಮಗೆ ಯಾವುದೇ ಕಾಣದೇ ಇರುವ ಸಮಸ್ಯೆಗಳು ಯಾವುದೇ ಆಗೋದಿಲ್ಲ, ಕ್ಲೀನ್ ಆಗಿದೆ. ನೀವು ನಮ್ಮ ಸಬ್ಸ್ಕ್ರೈಬ್ ಆಗಿದ್ದರೆ ಕೆಲವು ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು, ಕೆಲವು ಸೈಡ್ಗಳಲ್ಲಿ ಅಕ್ಷರ ಮಂಜಾಗಿರ್ಬೋದು, ಸರಿಯಾಗಿ ಕಾಣ್ತಿರಲಿಲ್ಲ. ಆದರೆ ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನೋಡಿ ನೀವು ಇದನ್ನು. ಈ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ನೀಡಿರ್ತೇನೆ. ಅದಕ್ಕೆ ಬೇಕಾಗಿರೋ ಪಾಸ್ವರ್ಡನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಸಮಯ ಬಂದಾಗ ಹೇಳ್ತೇನೆ ನೋಡಿ. ಸೂಕ್ಷ್ಮ ಅರ್ಥಶಾಸ್ತ್ರ ಅರ್ಥವಾಗಿರ್ಬೋದು, ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿ ಅಥವಾ ಪ್ರಕಾರಗಳು. ನೀವು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ ಅಥವಾ ನೋಟ್ಸ್ ಮಾಡ್ಕೊಳ್ತಾ ಬರ್ರಿ. ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿ, ಗ್ರಾಹಕರ ವರ್ತನಾ ಸಿದ್ಧಾಂತವಾಗಿರ್ಬೋದು, ತುಷ್ಟಿಗುಣ ವಿಶ್ಲೇಷಣೆ, ಉದಾಸೀನ ವಕ್ರರೇಖೆಗಳು, ಬೇಡಿಕೆ ಸಿದ್ಧಾಂತ, ಬೇಡಿಕೆ ವಿಶ್ಲೇಷಣೆ, ಅನುಭೋಗಿ ಅಧಿಕ ತೃಪ್ತಿ, ಈ ಸಿದ್ಧಾಂತ, ಉತ್ಪಾದನಾ ಸಿದ್ಧಾಂತವಾಗಿರ್ಬೋದು. ಎಷ್ಟೆಲ್ಲ ಸಿದ್ಧಾಂತಗಳಿವೆ ಅದರ ಕೀ ಪಾಯಿಂಟ್ಸ್ ಅಥವಾ ನೋಟ್ಸ್ ಇದರಲ್ಲಿದೆ ನೋಡಿ ಇದನ್ನು. ಪರಿಪೂರ್ಣ ಸ್ಪರ್ಧೆ, ಏಕಸ್ವಾಮ್ಯ ಸ್ಪರ್ಧೆ, ಅಪರಿಪೂರ್ಣ ಸ್ಪರ್ಧೆ, ಕೆಲ ಜನಸ್ವಾಮ್ಯ, ಬೆಲೆ ಮತ್ತು ಉತ್ಪಾದನಾ ನಿರ್ಧಾರ ಎಲ್ಲ ಇವೆ ಇದರಲ್ಲಿ. ಹಂಚಿಕೆ ಸಿದ್ಧಾಂತ ಆಗಿರ್ಬೋದು. ನೀವು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳುತ್ತಿದ್ದರೆ ತೆಗೆದುಕೊಳ್ಳಿ. ಸೂಕ್ಷ್ಮ ಅರ್ಥಶಾಸ್ತ್ರದ ಮಹತ್ವ,
ನವರಾತ್ರಿ ಮೊದಲನೇ ವಾರ, ಎರಡನೇ ವಾರ.
ಇನ್ನು ಪಾಸ್ವರ್ಡ್ ಹೇಳಬೇಕಂದ್ರೆ ಸ್ನೇಹಿತರೆ, ಅದು ನಿಮಗೆ ಕ್ರೋಮ್ನಲ್ಲಿ ಓಪನ್ ಆದಾಗ ಪಾಸ್ವರ್ಡ್ ಕೇಳ್ತದೆ. ಆಗ ನೀವು ಏನು ಟೈಪ್ ಮಾಡಬೇಕೆಂದರೆ ಕ್ಯಾಪಿಟಲ್ ಎಸ್ ಬರೆಯಿರಿ, ನಂತರ ಒಂದು ಡಾಟ್ ಕೊಡಿ, ಮತ್ತು ಕ್ಯಾಪಿಟಲ್ ಪಿ ಬರೆಯಿರಿ, ಮತ್ತು ಎರಡು ಡಾಟ್ ಕೊಡಿ ಸ್ನೇಹಿತರೆ, ಒಂದಲ್ಲ ಎರಡು ಡಾಟ್ ಕೊಡಿ, ಮತ್ತು ಕ್ಯಾಪಿಟಲ್ ಎಮ್ ಬರೆಯಿರಿ, ಸ್ಮಾಲ್ ಆಗಿ ODI ಅಂತ ಬರೆಯಿರಿ. ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಕ್ಯಾಪಿಟಲ್ ಎಸ್ ಬರೆಯಿರಿ, ನಂತರ ಡಾಟ್ ಕೊಡಿ, ನಂತರ ಕ್ಯಾಪಿಟಲ್ ಪಿ ಬರೆಯಿರಿ, ನಂತರ ಡಾಟ್ ಡಾಟ್ ಎರಡು ಡಾಟ್ ಕೊಡಿ, ನಂತರ ಕ್ಯಾಪಿಟಲ್ ಎಮ್ ಬರೆಯಿರಿ, ನಂತರ ODI ಅಂತ ಸ್ಮಾಲ್ ಆಗಿ ಬರೆಯಿರಿ. ಅದು ನಿಮಗೆ ಓಪನ್ ಆಗುತ್ತೆ.
ಅದ ನೀ ಎಲ್ಲ ಅಲ್ಲಿ ಅಡ್ಜಸ್ಟ್ ಮಾಡು, ಇಲ್ಲಿ ಮಾಡು, ಅದನ್ನ ಮಾಡ್ತೀನಿ.
ಏನು?
ಅದು ಇದ್ರೊಳಗೆ ಬಿಜಾಪುರ್ನಾಗ ಗ್ಯಾಸ್ ಒಂದಿಟ ಹಿಂಗೆ ಮಾಡ್ಕೊ ಅಂದ್ರೆ ನಾ ಮಾಡ್ಕೋತೀನಿ.
ಏನು? ಏನು? ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಿಗೆ.
ಬೆಳ್ಳುಳ್ಳಿ ಜಜ್ಬೇಕಂತೂ ಏನೂ ಇಲ್ಲ. ಚಾಕುಕ್ ಒಂದು ನಾಲ್ಕೈದು ಒಂದ್ರೊಳಗೆ ನಾಲ್ಕು ಮಾಡ್ರಿ ಮುಗಿದು ಹೋತು, ರಸ ಬಿಟ್ರೆ ಮುಗಿದು ಹೋತು. ಯಾಕ ವಾಟೆದ ಇದು ಮಾಡಿಬಿಡೋದು.
ಇವತ್ತು ಹಣ್ಣು ನಾನು ಅಂತ ಹೇಳ್ತೀನಿ ಬಿಸಿ ಮಾಡ್ಕೊಂಡು ಕೊಡ್ತೀನಿ. ಅದು ಹಾಕಿರ್ತಾರೆ ಚಲೋ. ಬೇನಿ ಆತಿತ್ತಂದ್ರೆ ಅದು ಈಗ ಹೆಂಗೆ ಹಾಕೋದಿರ್ತೈತೆ ಹಂಗೆ ಕೊಡ್ತೈತೆ. ಈಗ ಒಂದೊಂದು ಗಾರ್ಡನ್ ನಾವು ಬರಂಗಿಲ್ಲ. ಬರಂಗಿಲ್ಲ, ನಾವು ಬರ್ತೀವ.
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಬುಧವಾರ, ಶುಕ್ರವಾರ, ಮತ್ತು ಶುಕ್ರವಾರ ಇರ್ತಾರೆ, ಮತ್ತು ಶನಿವಾರ ಈ ಕಡೆ
ದಸರಾಗ ಬರ್ತೀವಿ. ದಸರಾಗ 4 ದಿನ.
ನೋಟ್ಸ್ ಮುಗಿಲಿಕ್ಕೆ ಬಂತು.
ಶನಿವಾರ ಇರ್ತಾರೆ, ರವಿವಾರ ಇರ್ತಾರೆ.
ಸಂಜೆ.
ಇನ್ನು ಸ್ನೇಹಿತರೆ, ನಿಮಗೆ ಹೇಳಬೇಕಂದ್ರೆ ಇನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಲ್ವಾ ವಿಡಿಯೋ,
ಮತ್ತು ಸೋಮವಾರ ಹೋಗ್ಬೋದು. ಮತ್ತು ಸೋಮವಾರ ಒಂದು ತೊಗೊಂಡು ಹೋದ್ರೆ ಆತು.
ಸರಿ, ಇನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಲ್ವಾ ವಿಡಿಯೋ, ಇದು ನಿಮಗೆ ಪೊಲಿಟಿಕಲ್ ಸೈನ್ಸ್ನ ಚಾಪ್ಟರ್ 3ಗೆ ಸಂಬಂಧಿಸಿದ ಸಂಪೂರ್ಣ ನೋಟ್ಸ್ ಅದರಲ್ಲಿದೆ. ಹೋಗಿ ಅದಕ್ಕೆ ಅಧಿಕಾರ ಆಗಿರ್ಬೋದು, ಸ್ವಾತಂತ್ರ್ಯ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ನ ಸಂಬಂಧಿಸಿದ ಎಲ್ಲ ನೋಟ್ಸ್ ಇದೆ. ಒಂದು ವೇಳೆ ನಿಮಗೆ ಇದೇ ಪಾಠದ ಇಂಗ್ಲೀಷ್ ಮೀಡಿಯಮ್ ನೋಟ್ಸ್ ಬೇಕೆಂದರೆ ಕಮೆಂಟ್ ಮಾಡಿ. ನಾನು ನಿಮಗೆ ಕಮೆಂಟ್ನಲ್ಲಿ ಕಳಿಸಿದಾಗ ನಾನು ನಿಮಗೆ 1-2 ದಿನಗಳ ನಡುವೆ ನಿಮಗೆ ವಿಡಿಯೋ ಮಾಡಿ ಕಳಿಸುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.